ಆಮೇಲೆ ಗೌರ್ಮೆಂಟು ಆರ್ಡ್ರ್ ಇದೆ, ನಿಮಗೆ ಕೊಟ್ಟಿರೋಂಥ ದಾಖಲಾತಿಯಲ್ಲಿ 5 ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ನಿವೇಶನ ಮಂಜೂರು ಮಾಡಿ ಇದು ಮಾಡೋಕ್ಕೆ ಇದಿದೆ ಅಂತ, ಯಾರಿಗೆ ನಿವೇಶನ ರಹಿತರಿಗೆ ಕೊಡೋಕ್ಕೆ ಬರೋದಿಲ್ಲ ಅಂತ ಒಂದು ಸರ್ಕಾರಿ ಆದೇಶ ಇದೆ. ಆದ್ರೂ ನಿನ್ನೆ ನಡೆದಂಥ ಘಟನೆಯಲ್ಲಿ ಚಿದಾನಂದ ಅವರು ಹೇಳ್ತಾರೆ, ಕೊಡ್ಬೇಕಾಯ್ತು ಬಡವರಿಗೆ, ಯಾಕೆ ಕೊಡ್ತಿಲ್ಲ, ಶಾಸಕರು ಇವ್ರನ್ನ ಕಳಿಸಿ ಅಧಿಕಾರಿಗಳನ್ನ ಕಳಿಸಿ ಎಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ. ಇವರೊಬ್ಬರು ಸದಸ್ಯರಾಗಿ ಈ ಥರ ಹೇಳೋದು ಸಮಂಜಸನಾ? ಆಮೇಲೆ ನಿನ್ನೆ ನಾವು ಆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ತಹಸೀಲ್ದಾರರು, ಅಧ್ಯಕ್ಷರು, ಸದಸ್ಯರು, ಆ ವಾರ್ಡಿನ ಕೌನ್ಸಿಲರು 10:30ಯಿಂದ 1:30 ತನಕ ಅವ್ರ ಹತ್ರ ಚರ್ಚೆ ಮಾಡಿದ್ದೀವಿ. ನಿಮಗೆ ಸೈಟ್ ಕೊಡ್ತೀವಿ, ಜಮೀನು ಬದಲಿ ಇದು ಮಾಡ್ತೀವಿ, ತಹಸೀಲ್ದಾರ್ನ ಕರೆಸಿ JCB ಕಳಿಸ್ತೀವಿ, ಕ್ಲೀನ್ ಮಾಡ್ಕೊಂಡು ನೀವು ಅಲ್ಲಿರ್ರಿ, ಈ ಜಮೀನು ಕೊಡೋಕೆ ಬರೋದಿಲ್ಲ ಅಂತನ. ಇವರು ಹಿಂದ್ಗಡೆ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ.
ಅಭಿವೃದ್ಧಿ ಮಾಡಬೇಕಾದ್ರೆ ಯಾರು ಅಡ್ಡ ಬರಬಾರ್ದು. ಎಲ್ಲರೂ ಅಭಿವೃದ್ಧಿಗೋಸ್ಕರ ಜಯಚಂದ್ರ ಅವರು ಅಭಿವೃದ್ಧಿ ಮಾಡಿದ್ರೆ ತಾಯಿ ಮಕ್ಕಳ ಹಾಸ್ಟೆಲ್ ಮಾಡ್ತಿದ್ರ, ಹಾಸ್ಟೆಲ್ ಮಾಡ್ತಿದ್ರ, ಪವರ್ ಸ್ಟೇಷನ್ ಮಾಡ್ತಿದ್ರ, ಕೈಗಾರಿಕೆ ಮಾಡ್ತಿದ್ರ, ನೀರಾವರಿ ತೆಗಿದ್ದಾರೆ, ಅಭಿವೃದ್ಧಿ ಮಾಡ್ತಾರೆ ಜಯಚಂದ್ರ ಅವರು. ಬಡವರಿಗೆ ಮನೆ ಕೊಡೋಣ, ಸೋರಿಲ್ದವರು ಸೋರು ಕೊಡೋಣ ಅಂತೇಳಿ ಎಲ್ಲ ಕೆಲಸ ಮಾಡ್ತಾರೆ. ಅದಕ್ಕೆ ಅಡ್ಡಗೋಲು ಮಾಡೋದು ಮಾಡಬಾರ್ದು, ಅವ್ರ ಕೈ ಜೋಡಿಸ್ಬೇಕು ನಮಗೆ.
20 ದಿನದ ಹಿಂದೆ ಇದೇ ಅವರು ಯಾರಿವತ್ತು ನೆನ್ನೆಲ್ಲ ಗಲಾಟೆ ಮಾಡಿದ್ದಾರೆ ಅವ್ರನ್ನೆಲ್ಲ ಕರೆಸಿ 20 ದಿನದ ಹಿಂದೆನೆ ಜಿಲ್ಲಾಧಿಕಾರಿಗಳು, ಉಪಾಧಿಕಾರಿಗಳು, ತಹಸೀಲ್ದಾರರು, ನಗರಸಭಾ ಅಧ್ಯಕ್ಷರು, ಶಾಸಕರು ಎಲ್ಲರೂ IB ಒಳಗೆ ಕರೆಸಿ ಅವ್ರಿಗೆ ತೀರ್ಮಾನ ಮಾಡೈತೆ, ಹಿಂಗೆ ಎಲ್ಲನ ಜಮೀನು ಕೊಡೋಣ, ಮತ್ತು ನಿಮಗೆಲ್ಲ ಕುಟುಂಬ ನಿವೇಶನ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. 4ರಿಂದ 5 ಸಲ ಸಂಧಾನ ಮಾಡೈತೆ, ಈ ಥರ ಎಲ್ಲ ನಿಮಗೆಲ್ಲ ಅನುಕೂಲ ಮಾಡ್ಕೊಡ್ತೀವಿ, ಬಡವ್ರಿಗೆ ಸೈಟ್ ಕೊಡೋಣ, ಎಲ್ಲ ನಿರಾಶ್ರಿತರಿಗೆ ಬಡವರಿಗೆ ಸೈಟು ಮನೆ ಎಲ್ಲ ಕೊಡೋಣ ಅಂತೆಲ್ಲ ಹೇಳಿದ್ರು ಅದೇ ಪಟ್ಟು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಇದಕ್ಕೆ ರಾಜಕೀಯ ಬಣ್ಣ ಹಚ್ಚೋದು ಬೇಡ, ಎಲ್ಲರೂ ಸೇರಿ ಬಡವರಿಗೆ ಒಳ್ಳೇದಾಗಬೇಕು, ನಿರಾಶ್ರಿತರಿಗೆ ಒಳ್ಳೇದಾಗಬೇಕು, ಎಲ್ಲರೂ ಸೇರಿ ಒಳ್ಳೇದು ಮಾಡೋಣ. ಒಳ್ಳೇದು ಜಯಚಂದ್ರ ಸಾಹೇಬ್ರು ಅದೇ ಗುರಿ ಇರೋದು. ಅವರು ಎಲ್ಲ ಒಂದು ಈ 1000 ಅಂತ ಸೈಟ್ ಮಾಡಿ ಬಡವ್ರಿಗೆ ಕೊಟ್ಟರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಜಿಲ್ಲೆ ಆಗಬೇಕು ಅಂತ ಸಾಹೇಬ್ರು ಕನಸೈತೆ. ಅದು ನಿನ್ನೆ ದಿನ ಹೇಳ್ತಾರೆ MLA ಸಾಹೇಬರು, ಜಿಲ್ಲೆ ಮಾಡಕ್ಕೆ ಹೊರಟಿದ್ದೀರಾ ಸಾಹೇಬ್ರು. ಇವಾಗ ಇದು ಹಾಸ್ಪಿಟ್ಲು, ತಾಯಿ ಮಕ್ಕಳ ಆಸ್ಪತ್ರೆ ಸಾಹೇಬ್ರನ್ನೇ ಇದು ಮಾಡಿದ್ದು. ಹಂಗೆ ಪ್ರತಿಯೊಂದನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಸಾಹೇಬರು. ಅದನ್ನ ಇವರು ರಾಜಕೀಯ ಬಣ್ಣ ಹಚ್ಚಿ ಜಿಲ್ಲೆ ಮಾಡಕ್ಕೆ ಹೊರಟಿದ್ದಾರೆ. ಈ ಅಭಿವೃದ್ಧಿ ಜನಗಳಿಗೆ ಸಿರಾ ಬೆಳೆದ್ರೆ ತಾನೇ ಅಭಿವೃದ್ಧಿ ಆಗೋದು. ಸಿರಾ ದೊಡ್ಡದಾಗಿ ಬೆಳೀತಾ ಇರೋ ನಗರ ಇದು. ಇನ್ನು ಬಡವರಿಗೆ ಅನುಕೂಲ ಆದಷ್ಟು ಹೆಚ್ಚಿನಾಗಿ ಊರು ಬೆಳೀತೈತೆ, ಜಿಲ್ಲೆ ಲೆವೆಲಿಗೂ ಹೋಗುತ್ತೆ. ನಮ್ಮ ಸಾಹೇಬ್ರು ಅದೊಂದು ಗುರಿ ಐತೆ ಅವ್ರಿಗೆ, ಅದು ಖಂಡಿತ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ.
ಇದಕ್ಕೆ ಯಾವುದೇ ರೀತಿ ಬಣ್ಣ ಹಚ್ಚಿ ರಾಜಕೀಯ ಮಾಡೋದು ಬೇಡ. ಎಲ್ಲರೂ ಒಗ್ಗೂಡ್ಸ್ಕೊಂಡು ಹೋಗಿ ಬಡವ್ರಿಗೆ ಒಳ್ಳೇದು ಮಾಡೋಣ, ನಿರಾಶ್ರಿತರಿಗೆ ಸೈಟು ಮನೆ ಕೊಡಿಸಿ ಇನ್ನೂ ಅಭಿವೃದ್ಧಿ ಆಗಲಿ ಸಿರಾ ಅಂತ ಹೇಳಕ್ಕೆ.
ಸೈಟ್ ಕೊಟ್ಟಿಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಬಂದಾಗ ಹೆಣ್ಮಕ್ಳು ಹೋಗಿ ಅಲ್ಲಿ ತುಮಕೂರಲ್ಲಿ ಬೇಡಿಕೆ ಮಾಡಿ ಸೈಟ್ ಕೊಡಿ ಅಂತೇಳಿ. ಅವಾಗ ಜಿಲ್ಲಾಧಿಕಾರಿಗಳು ಮುಖ್ಯಮಂತ್ರಿ ಡೈರೆಕ್ಷನ್ ಕೊಟ್ಟಿದ್ದಾರೆ, ಸೈಟ್ ಕೊಡಿ ಅಂತೇಳಿ ಅಲ್ಲೇ ಬರ್ಕೊಟ್ಟಿದ್ದಾರೆ. ಅದೇ ಪ್ರಕಾರದಲ್ಲಿ ನಾವು ಮಾನ್ಯ ಜಯಚಂದ್ರ ಸಾಹೇಬರು ಬಡವರಿಗೆ ನಿರಾಶ್ರಿತರಿಗೆ ಸೈಟ್ ಕೊಡೋಣ ಅಂತೇಳಿ ನಿವೇಶನ ಕೊಡೋದಕ್ಕೆ ಮಾಡ್ತಾರೆ. ಅದಕ್ಕೆ ಎಲ್ಲ ಅಡ್ಡಗೋಲು ಮಾಡಿಕೊಂಡು ಇದು ಮಾಡಿ ತೊಂದರೆ ಮಾಡಬಾರ್ದು. ಯಾವ್ದು ಅವ್ರ ಕೈ ಜೋಡಿಸ್ಬೇಕು ನಮಗೆ.
ಸರ್, ಅವ್ರು ಮಾಡ್ಕೊಂಡಿರ್ತಾರೋ ಇದಿರ್ತಾರೋ ಹಿಂದೆ ನಮಗೆ ಗೊತ್ತಿಲ್ಲ. ಪಕ್ಕದಲ್ಲೆಲ್ಲ ಅದೇ ಸರ್ವೆ ನಂಬರ್ ಇದರಲ್ಲಿ ಬೇರೆಲ್ಲ ಮಾಡಿಸ್ಕೊಂಡಿದ್ದಾರೆ, ಜಮೀನ ಮಂಜೂರಾಗಿದೆ, ಅವ್ರದ್ದೇನು ಮಾಡಿಲ್ಲ. ನಾವು ನಮ್ಮ ನಗರಸಭೆಯಲ್ಲಿ ನಮಗೆ ಪಾಣಿ ಬಂದು 17 18 ಇದರಲ್ಲಿ ಬಂದ ಇರೋ ಪಾಣಿನ ಇಟ್ಕೊಂಡು ನಾವು ನಿವೇಶನವನ್ನು ಕೊಡಬೇಕು ಅಂತಂದು ಹೋಗಿ ಅವ್ರ ಹತ್ರ ಸಂಧಾನ ಮಾಡಿದಾಗ ಅವ್ರು ಬಿಡ್ತಾ ಇಲ್ಲ. ನಾವೇನು ಇವತ್ತು ಏಕಾಏಕಿ ಏನು ಹೋಗಿಲ್ಲ, 17 18ರಲ್ಲೇ ಪಾಣಿ ಆಗಿದೆ.
ಅವ್ರು ಕಿಮ್ಮತ್ತು ಕಟ್ಟಿರೋದು ದಾಖಲಾತಿ ಐತೆ.
ಅದೇ ನನಗೆ ಗೊತ್ತಿಲ್ಲ ಸರ್, ಅದು ಕಿಮ್ಮತ್ತು ಕಟ್ಟಿ ಇದು ಮಾಡಿದಾರ. ನಮಗೆ DCಯಿಂದ ತಹಸೀಲ್ದಾರಿಂದ ನಗರಸಭೆಗೆ ಪಾಣಿ ಮಾಡಿ ಇದು ಮಾಡಿ ಕೊಟ್ಟಿದ್ದಾರೆ. ಹತ್ರ ಬಂದು ನಾವೇನೇ JCB ಕಳಿಸಿ ರೆಡಿ ಮಾಡಿಸ್ಕೊಡ್ತೀವಿ ಅಂತಂದ್ರು ಅವ್ರು ಒಪ್ತಿಲ್ಲ. ನೀವು ತಹಸೀಲ್ದಾರ್ನ ಕೇಳಿ, ಇವ್ರನ್ನ ಕೇಳಿ, RIನ ಅವ್ರಿಗೆ ಜಮೀನಿಗೆ ಕರ್ಕೊಂಡೋಗಿ ತೋರಿಸಿ ಅವರಿಗೆ ಜಮೀನು ಬಿಟ್ಟು ಬಂದಿರೋದು. ನಿನ್ನೆನೂ 10:30ಯಿಂದ 1:30 ತನಕ ನಾವು ಅವ್ರ ಜೊತೆ ಚರ್ಚೆ ಮಾಡಿದ್ವಿ. ತಹಸೀಲ್ದಾರ್ನ ಬರ್ರಿ ಹೋಗೋಣ ಜಾಗ ತೋರಿಸ್ತೀನಿ ಅಂದರೆ ಅವ್ರು ಬರ್ತಾ ಇಲ್ಲ, ನಮ್ಗೆ ಇದೇ ಬೇಕು ಇದೇ ಬೇಕು ಅಂತಾರೆ.
ಅಲ್ಲ ರಮೇಶ, ಒಂದು ಪ್ರಶ್ನೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೊಂದು ಲಿಸ್ಟ್ ಕೊಟ್ಟಿದ್ದೀರಿ, ಇದಕ್ಕೆ ಸತ್ಯ ಎಷ್ಟೋ ಅಸತ್ಯ ಎಷ್ಟೋ ನನಗೆ ಗೊತ್ತಿಲ್ಲ.
ಹ್ಞೂ
ಇದಕ್ಕೆ ಯಾವುದು ಸಹಿ ಇಲ್ಲ, ಏನಿಲ್ಲ.
ಹ್ಞೂ
ಈಗ ನೀವ್ ಹೇಳ್ದಂಗೆ ಶಾಸಕರಾಗ್ಲಿ, ಕಮಿಷನರ್ ಆಗ್ಲಿ, ತಹಸೀಲ್ದಾರ್ ಆಗ್ಲಿ ಬಂದು ಕೂತಿಲ್ಲ.
ಹ್ಞೂ
ನಿಮ್ಮ ಮಾತು ನಾವ್ ಹೆಂಗ್ ನಂಬಬೇಕು? ಯಾಕೆ ಅಲ್ಲ ನಗರಸಭೆ ಅಧ್ಯಕ್ಷ ಅಲ್ಲ ರಮೇಶ್, ನಾನು ಒಂದೇ ಪೂರ್ತಿ ನಾನು ಒಂದೇ ಮಾಡಿದೆಲ್ಲ ನಾನು ಹೇಳ್ತಾ ಇರೋದು ಮಾಡಿ 2018 ಆಗೈತೆ, ಅದೆಲ್ಲರಿಗೂ ಗೊತ್ತು.
ಹಿಂದ್ಗಡೆ ಇದೆ ಅಣ್ಣ, ನಾವು ಮಾತು ನಂಬಡ್ರಿ. ಹಿಂದ್ಗಡೆ ಪಾಣಿ ಆಗಿರೋದೈತಲ್ಲ ಅಣ್ಣ. ಹಾ ಹ್ಮ್ ಹ್ಮ್
ನೀವು ಇಲ್ಲಿ ಹೇಳ್ತಾ ಇದ್ರಲ್ಲ, ನಾವು ಕರ್ಸಿದ್ದೀವಿ, ಚರ್ಚೆ ಮಾಡಿದ್ದೀವಿ, ಅಲ್ಲಿ ಜಮೀನ್ ತಗೊಂಡೋಗಿ ತೋರಿಸಿದ್ದೀವಿ ಅಂತಂದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನು ಅಧಿಕೃತವಾಗಿ ಬೇಕಲ್ಲ? ಈ ಕಚೇರಿಗೆ ಏನಿದೆ ಅಧಿಕೃತವಾಗಿ? ಮಾತಾಡಿದಂತ ವ್ಯಕ್ತಿಗಳು ಇಲ್ಲಿ ಕೂತಿಲ್ಲ.
ಅವ್ರಿಗೆ ಗೊತ್ತಿಲ್ಲ ಅಣ್ಣ.
ಅಲ್ಲ, ನಾ ಪೂರ್ತಿ ನಂದು ಈಗ ನೀವ್ ಹೇಳೋದು ನಾ ಕೂತಿಲ್ಲ, ನಾನು ಹೇಳೋದು ನೀವು ಕೂತಿದ್ರಿ ಕೇಳಿ ಆಮೇಲೆ ಮಾತಾಡಿದ್ರಂತೆ.
ಹ್ಮ್
ಅಧಿಕೃತವಾಗಿ ಮಾತಾಡಿದಂತ ವ್ಯಕ್ತಿಗಳು ಇಲ್ಲಿ ಕೂತಿಲ್ಲ. ಈಗ ನೀವು ಅನಧಿಕೃತವಾಗಿ ನೀವು ಬಂದು ಇದು ಮಾಡ್ತಾ ಇದ್ದೀರಿ.
ಹ್ಮ್
ಈಗ ಸರಿನಪ್ಪ, ಅದು ಜಮೀನ ಹೋಗಿ ಮಾಡಿಸೋದು ಯಾರ ಜವಾಬ್ದಾರಿ? ಆಶ್ರಯ ಸಮಿತಿಯವರ ಜವಾಬ್ದಾರಿ ಅದು.
ನಾವು ಒಬ್ರು ಇವರಲ್ಲ ಅಣ್ಣ.
ಅಲ್ಲಲ್ಲ, ನಿಮ್ದು ಏನ್ ನಿಮ್ ಜವಾಬ್ದಾರಿ ಏನಪ್ಪ ಹಾಗಾದ್ರೆ? ಇಲ್ಲ ಜಮೀನನ್ನೆಲ್ಲ ಹಾಗಾದ್ರೆ ತೆರವು ಮಾಡ್ತೀರಾ?
ಇರೋ ಜಮೀನು ಹೆಂಗ್ ಮಾಡಕ್ ಬರುತ್ತಣ್ಣ?
ಅಲ್ಲ, ನಾನು ಹೇಳ್ತಾ ಇದ್ದೀನಿ.
ಎಲ್ಲ ಜಮೀನು ಮಾಡಕ್ ಬರುತ್ತೆ, ನಮ್ಮ ಹೆಸರು ಪಾಣಿ ಇರೋದ್ರಿಂದನ.
ಸರ್, ಇದು ಆಶ್ರಯಕ್ಕೆ ಆಗಿರೋ ಜಮೀನು ಹೋಗಿರೋದು.
ನೀವು ಸಮಿತಿ ನಿಮ್ದು ಜವಾಬ್ದಾರಿ ಅಂತ ನಾನು ಕೇಳ್ತಾ ಇರೋದು. ಈ ಜಮೀನ್ ತೆರವು ಮಾಡ್ಸೋದಿಲ್ಲ, ಜಮೀನು ಇವು ಸೈಟ್ ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ ಮಾಡೋದ ನಿಮ್ದು?
ಎರಡೂ ನಮ್ದು ಜವಾಬ್ದಾರಿ ಇದೆ ಅಣ್ಣ.
ಅಲ್ಲ, ಎಲ್ಲಿದೆ ಹಾಗಾದ್ರೆ ಜಮೀನ್ ಹುಡುಕಿ ನೀವು ಇದು ಮಾಡೋ ಎಲ್ಲಿದೆ ಅದು?
ಯಾವ್ದಣ್ಣ?
ಈಗ ಜಮೀನ್ ಇಂಥ ಕಡೆ ಐತೆ ಅಂತ ನೋಡ್ಕೊಂಡು ನೀವೇ ಮಾಡ್ಬಿಡ್ತೀರಾ? ಹಂಗಾರೆ ಕಂದಾಯ ಇಲಾಖೆಯವರು ಅಲ್ಲ ಸರಿ, ಅವ್ನ ಯಾರು ಕರ್ಕೊಂಡು ಅಲ್ಲ ರಮೇಶ್, ನಾನು ಒಂದ್ ಹೇಳೋದು, ಅವ್ನ ಅಧಿಕೃತ ವ್ಯಕ್ತಿಗಳನ್ನ ಕರ್ಕೊಂಡು ಕುಂದಿಸ್ಬೇಕು.
ನಾವು ಮಾಡೋದಲ್ಲ ಅಣ್ಣ, ಹೇಳಿದ್ನಲ್ಲ ಅಣ್ಣ, ತಹಸೀಲ್ದಾರರು, RI ಅವರೆಲ್ಲ. ಹಾ
ಈಗ ನಾನೇನೋ ಕ್ವಶನ್ ಕೇಳ್ಬೇಕು ನಿಮ್ಗೆ, ಕೇಳ ನೀವೇನು ಅಂತ ಕೊಡ್ತೀರಿ?
ಸರಿ ಸರಿ, ಅವ್ರಿಗೂ ಹಾ
ಆಶ್ರಯ ಸಮಿತಿ ಅಧ್ಯಕ್ಷರು ಯಾರು ಸರ್ ಇಲ್ಲಿ? ಆಶ್ರಯ ಸಮಿತಿ ಅಧ್ಯಕ್ಷ
MLA ಅವರು.
ನಾಳೆ ಬರ್ತಾರೆ, ಅವರು ಮಾತಾಡ್ತಾರೆ.
ಅಲ್ಲ ಅಲ್ಲ ಅಲ್ಲ, ನಿನ್ನೆ ಘಟನೆ ಸ್ಟಾರ್ಟ್ ಆಗಿ ಯಾರ್ಯಾರಿದ್ರು ನಮ್ಗೆ ಗೊತ್ತೇ ಇಲ್ಲಪ್ಪ.
ಈಗ ನಿನ್ನೆ ನಡೆದ ವಿಚಾರವಾಗಿ ಹ್ಮ್
ಅಲ್ಲಿ ತಹಸೀಲ್ದಾರ್ ಒಬ್ರು, ನಗರಸಭೆ ಕಮಿಷನರ್, ಅವ್ರಿಗೂ ಕೂಡಿಸ್ತೀವಿ, ಯಾವಂತ ಪ್ರಶ್ನೆ ಮಾಡ್ತೀವಿ.
ಹ್ಮ್
ಅಧ್ಯಕ್ಷರೇ ಬರ್ತಾ ಇರ್ಬೇಕು.
ಅಧ್ಯಕ್ಷ.
ಸರಿ, ನಗರಸಭೆ ಈಗ ಅಧ್ಯಕ್ಷರು, ಉಪಾಧ್ಯಕ್ಷ ಆಗಲಿ, ಸ್ಥಾಯಿ ಸಮಿತಿ ಯಾರು ಇಲ್ಲ, ಬರೀ ನೀವು ಆಶ್ರಯ ಸಮಿತಿ ಮಾತ್ರ ಜವಾಬ್ದಾರಿ ಇಲ್ಲ ಇದು.
ಇದು ಸರ್ ಎಲ್ಲರಿಗೂ ಜವಾಬ್ದಾರಿ ಇದೆ ಸರ್.
ಮತ್ತೆ ಜವಾಬ್ದಾರಿ ಯಾರು ಬರಲಿಲ್ಲ?
ಅವರು ಇವತ್ತು ಭಾನುವಾರ ಆಗಿದ್ದರಿಂದ ನಾಳೆ ಇದನ್ನ ಮಾಡೋಣ, ಎಲ್ಲ ಹೊರಗಡೆ ಇದ್ದಾರೆ
ಈಗ ನೀವು ಹೇಳ್ತೀರಿ ಅಲ್ಲಲ್ಲ, ನಾನು ಹೇಳ್ತೀನಿ, MLA ಯಾರು ಯಾರು ಹೊರಗಡೆ ಇದ್ದಾರೆ? ಕಮಿಷನರ್ ಹೊರಗಡೆ ಅವರ, ತಹಸೀಲ್ದಾರ್ ಹೊರಗಡೆ ಅವರ?
ಸಾಹೇಬರು, ಬರ್ತೀನಿ ನಾಳೆ ಇದನ್ನ ಮಾಡೋಣ ಈಗ ಅಂತಂದು ಹೇಳಿದ್ದಾರೆ.
ಆಶ್ರಯ ನೋಡ್ರಿ, ಆಶ್ರಯ ಸಮಿತಿ ಜವಾಬ್ದಾರಿ ಏನಂದ್ರೆ ಸರ್ಕಾರದಿಂದ ಜಾಗ ಗುರುತಿಸಿರೋದನ್ನ ಅಲ್ಲಿ ಹೇಳ್ತೀನಿ ಕೇಳ್ರಿ, ಜಾಗ ಗುರುತಿಸಿರೋದನ್ನ ಫಲಾನುಭವಿಗಳನ್ನ ಗುರುತಿಸಿ ಅವರಿಂದ ಅರ್ಜಿ ತಗೊಂಡು ಅವ್ರಿಗೆ ಸೈಟ್ ಕೊಡೋ ಜವಾಬ್ದಾರಿ ಅಷ್ಟೇ ನಿಮ್ದು.
ನಾವು ಅದನ್ನೇ ಹೇಳ್ತಾರೆ, ಜಾಗ ಗುರುತಿಸಿರೋದ. ಹಾ,
ನೀವು ಹೋಗಿ ಜಮೀನ್ ತೆರವುಗೊಳಿಸೋದಾಗ್ಲಿ ಜಮೀನ್ ನೋಡೋದಾಗ್ಲಿ ಮಾಡೋ ಕೆಲಸ ಅಲ್ಲ.
ನಾವು
ಆಶ್ರಯ ಸಮಿತಿ ಕಮಿಟಿ ಜವಾಬ್ದಾರಿ.
ಸರ್, ಆಮೇಲೆ ಇನ್ನೊಂದು ಸರ್, ಸ್ಥಳೀಯವಾಗಿ ಗ್ರಾಮ ಪಂಚಾಯತಿ ಇರ್ತವೆ, ಸ್ಥಳೀಯ ಆಡಳಿತ ಇರ್ತದೆ. ಈಗ MLA ಇರ್ತಕ್ಕಂಥ 90 ಎಕರೆ ಜಮೀನ ನೀವು ಏಕಾಏಕಿ ನಮಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಇರ್ತಕ್ಕಂಥ ಉಳುಮೆ ಮಾಡಿರೋರು ಮನೆ ಕಟ್ಕೊಂಡಿದ್ದಾರೆ. ಅವರು ಕೂಡ ಅಲ್ಲೂ ಹೋಗಿ ಅಟ್ಲೀಸ್ಟ್ ಒಂದು ಗ್ರಾಮ ಪಂಚಾಯತ್, ಸ್ಥಳೀಯ ಗ್ರಾಮ ಪಂಚಾಯತಿ ಒಂದು ಇಂಟಿಮೇಷನ್ ಕೊಟ್ಟಿಲ್ವಲ್ಲ ಸರ್?
ಹಿಂದೆ ವಾರದ ಹಿಂದೆ ಸಾಹೇಬ್ರೆ ಹೋಗಿ ಅಲ್ಲಿ 2 ಅವರ್ ಕುತ್ಕೊಂಡು ನೆಲ ಕರೆಸಿ
ಅದು ಗಲಾಟೆ ಆದ್ಮೇಲೆ ಸಾಹೇಬ್ರು ಆಗಿದೆ ಸರ್. ಮುಂಚೆ ಅಟ್ಲೀಸ್ಟ್ ಇದೇ ಅಂತ ಹೇಳ್ಬಿಟ್ಟು ಒಂದು ಸ್ಥಳೀಯ ಒಂದು ಸರ್ಕಾರಕ್ಕೆ ಒಂದು ಮಾಹಿತಿ ಕೊಟ್ಟಿರಲಿಲ್ಲ ನೀವು.
ಈಗ ನಿಮ್ ಪ್ರಕಾರ 2008ರಾಗ ದಾಖಲೆ ಇದೆ, ದಾಖಲೆ
ಸರ್, ಮಾಹಿತಿ ಕೊಟ್ಟಿದ್ರೆ ಜನ ಬರ್ತಾರ ಸರ್ ಅಲ್ಲಿ. ಜನ ಇಲ್ಲ ಸರ್.
ಮಾಹಿತಿ ಎಲ್ಲ ಏಕಾಏಕಿ ಹೋಗಿದ್ದೆ ಬಂದಿದ್ದವ ಸರ್ ಅವರು.
2018ರಿಂದ ನಗರಸಭೆ ಏನ್ ಮಾಡ್ತಾ ಇದ್ದಾರೆ?
ಮಾಹಿತಿ
ಸರ್, ನಾವು ಅವಾಗ
ಸಾಹೇಬ್ರು ಎಲ್ಲಾರು ಹೋಗಿದ್ರು.
ಕೊಡ್ಬೇಕು ಸರ್.
ಹಿಂದೆ ಅಧಿಕಾರದಾಗ ಇರ್ಲಿಲ್ವಲ್ಲ.
ಸ್ಥಳೀಯ ಸಮಸ್ಯೆ ಇರುತ್ತೆ ಸರ್.
ಅಧಿಕಾರದಲ್ಲಿ ನಗರಸಭೆ ಭಾಗ ಆಗ್ತಿತ್ತ?
ಅದನ್ನೇ ಹೇಳಿದ್ವಲ್ಲ, ಹಿಂದೆ ಇವ್ರು MLA, MP, MLC ಆಗಿದ್ದರು.
ಜನಪ್ರತಿನಿಧಿಗಳಿಲ್ಲ, ಅಧಿಕಾರಿಗಳಿಲ್ವಾ ಸರ್? ನೋಡ್ರಿ, ಅದು ಹಿಂದೆ ಇದ್ದು ಅಂತ ಹೇಳ್ಬೇಡ್ರಿ.
ಅವಾಗೇನು
ನೀವು 10 ವರ್ಷ MLA ಆಗಿದ್ದವ್ರು ಹಿಂದೆ 10 ವರ್ಷ ಏನ್ ಮಾಡಿದ್ದೀರಿ? 10 ವರ್ಷದಿಂದ ಹೇಳ್ತಾ ಇದ್ದೀರಿ ಸೈಟ್ ಕೊಡ್ತೀವಿ ಅಂತಂದು.
ಈಗ ಕೊಡಕ್ ಹೋಗಿ
2008 ಅಲ್ಲ ರಮೇಶ್, ನಿಮ್ಗೆ ಗೊತ್ತಾಯ್ತೋ ಇಲ್ವೋ, 2008ರಲ್ಲಿ ಫಸ್ಟ್ ಸಲ ಸಿರಾಯಿಂದ ಜಯಚಂದ್ರ ಇದ್ದಾಗ ಫಸ್ಟ್ ಅನೌನ್ಸ್ ಮಾಡಿದ್ದೆ, ಪತ್ರಕರ್ತರು ಮತ್ತು ಆಟೋ ಚಾಲಕರಿಗೆ ಕೊಡ್ತೀವಿ ಅಂತ ಬಿಟ್ಟು ನಾರಾಯಣಸ್ವಾಮಿ ಕಲ್ಯಾಣ ಮಂಟಪದಾಗ ಆಟೋ ಚಾಲಕರು ಅವ್ರೊಂದು ಫಂಕ್ಷನ್ ಆಗಿ ಅನೌನ್ಸ್ ಮಾಡಿದ್ರು. ಎಲ್ಲಿ ಎಷ್ಟು ಸರ್, ಎಷ್ಟು ವರ್ಷ ಆಯ್ತು? 2008 ಇವತ್ತು 2025.
ಅಲ್ಲಣ್ಣ, ಈಗ
ನಾನು ಹೇಳ್ತಾ ಇರೋದು ಏನ್ ಗೊತ್ತಾ, ನಗರಸಭಾ ಅಧ್ಯಕ್ಷ ಯಾಕೆ ಕುಡಿಸ್ಕೋಬಾರ್ದಾಯ್ತು?
ಇಲ್ಲ,
ಅವ್ರು ನೀವು ಬರೀತೀರಿ ಇಲ್ಲಿ ನಗರಸಭಾ ಅಧ್ಯಕ್ಷ ಸಮ್ಮುಖದಲ್ಲಿ ನಾವು ಚರ್ಚೆ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಅವ್ರು ಕುಡಿಸ್ಬೇಕಾಯ್ತು. ಯಾಕೆ ಬರ್ತಾ ಇಲ್ಲ ಅವರು?
ಬೆಳಗ್ಗೆ ಮಾಡ್ತಾರಣ್ಣ ಅವರು, ಅವ್ರಿಗೂ ಜವಾಬ್ದಾರಿ ಇದೆ.
ಅವ್ರ ಜವಾಬ್ದಾರಿ ಇಲ್ವಾ? ಮತ್ ಅಲ್ಲಲ್ಲಿ ನೀ ಅಲ್ಲಲ್ಲ ರಮೇಶ್, ನೀನ್ ಹೇಳ್ತೀರಿ ಈ MLC ಹೋಗಿ ಅಲ್ಲಿ ಮಾತಾಡಿದ ತಪ್ಪು, ಕಾನೂನಿಗೆ ಅಂತಂದು.
ಬೆಳಗ್ಗೆ ಅಣ್ಣ ಸರಿ ಸರಿ,
ಕಾನೂನಾಗೆ ಪರ್ಯಾಯ ಜಮೀನು ಕೊಡ್ಬೇಕಂತದೆಲ್ಲ ಇದೆಯಾ? ಮತ್ತೆ ನೀವೇ ಮಾಡ್ತಾರೆ ಅಲ್ಲಿ, ನೀವೇ ಕಾನೂನು ಉಲ್ಲಂಘನೆ ಮಾಡ್ತಾ ಇಲ್ವಾ?
ಇಲ್ಲಿಲ್ಲ, ನಾವು ಮಾನವೀಯತೆ ದೃಷ್ಟಿಯಿಂದ ಕೊಡ್ತೀವಿ ಅಂತ ಹೇಳಿದ್ರು.
ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ಗೆ ಕರೆಕ್ಟ್ ಆಗಿ ಅಂತ ನೀವ್ ಮಾಡ್ಬೇಕು.
ಮಾನವೀಯತೆ ದೃಷ್ಟಿಯಿಂದನ
ಈಗ ಜಮೀನು ಪರ್ಯಾಯ ಕೊಡ್ಬೇಕು ಅಂತ ಎಲ್ಲ ಇದೆಯಾ ಕಾನೂನಾಗೆ?
ಎಲ್ಲಿ ಇಲ್ಲಣ್ಣ, ಈಗ ಮಾನವೀಯತೆ ಮನುಷ್ಯತೆ ದೃಷ್ಟಿಯಿಂದ ಏನಣ್ಣ
ಅದು ಅವರು ಮಾನವೀಯತೆಯಿಂದ ಹೋಗ್ತಾರೆ, ಅಲ್ಲಿ ಏ ನೀವು ಖಾಲಿ ಮಾಡಿ ಅಂತ ಆ ಸ್ಥಿತಿಗೆ ಅವ್ರು ಹೇಳಕ್ಕಾಗುತ್ತಾ? ಹೇಳಿ ನೀವು. ಸರಿ, ನಿನ್ನೆ ಇದಾಯ್ತಲ್ಲ, ಘಟನೆ ಆಯ್ತಲ್ಲ, ನಿಮ್ಮ ಕಾಂಗ್ರೆಸ್ನವರಾಗ್ಲಿ ಅಧಿಕಾರಿಗಳಾಗ್ಲಿ ಯಾರಾದ್ರು ಹೋಗಿದಾರ, ಸತ್ತವರ ಬರ್ತಿದಾರ ಅಂತ ನೋಡಿದಾರ? ಹಾಗಾದ್ರೆ ಜವಾಬ್ದಾರಿ ಇಲ್ವಾ? ತಾಲೂಕು ಆಡಳಿತ ಏನ್ ಮಾಡ್ತಾ ಐತೆ? ಅವ್ರ ಕಣ್ ಮುಂದೆ ಒಬ್ಬ ರೈತರು ವಿಷ ಕುಡಿದ್ರು ಸಾವು ಬದುಕು ಅಂತ ಓಡಾಟ ಮಾಡ್ತಿದ್ರು, ಇವ್ರು ಎಲ್ಲೋದ್ರು?
ನಿನ್ನೆ ರಾತ್ರಿ ಎಲ್ಲ ತಾಲೂಕು ಆಫೀಸು ಹೋಗಿ
ನಿಮ್ ಕಮಿಷನರ್ ಸ್ವಿಚ್ ಆಫ್ ಮಾಡ್ಕೊಂತಾರೆ ಮೊಬೈಲು, ನಿಮ್ ತಹಸೀಲ್ದಾರ್ ಫೋನೇ ರಿಸೀವ್ ಮಾಡಲ್ಲ. ಇವ್ರು ನೀವು ಬಂದ್ಬಿಟ್ಟು ಅವ್ರು ಸಮರ್ಥನೆ ಮಾಡ್ತಾ ಇದ್ದೀರಿ. ಕುಂಡಿಸಿ ಅಧಿಕಾರಿಗಳನ್ನ ಕೇಳ್ತೀವಿ.
ನಾಳೆ ಕರ್ಸಿ ಮಾತಾಡೋಣ, ನಾಳೆ
ನಾಳೆ ಕೂಡಿಸಿ ಮಾತಾಡೋಣ.
ಮತ್ತೆ ನಾಳೆ ಮಾಡ್ರಿ ಪ್ರೆಸ್ ಮೀಟ್, ಇವತ್ತು ಯಾಕೆ ಕರೀತೀರಿ?
ಕರೆಸ್ತೇವೆ
ಆಸ್ಪತ್ರೆಗೆ ಅವ್ರು ಆಂಬುಲೆನ್ಸ್ ಅರೇಂಜ್ ಮಾಡೋದಿಲ್ಲ, ಒಂದು ಔಷಧಿ ಕೊಡೋದಿಲ್ಲ, ಸಾಯ್ತಾ ಇದಾರೆ ಅವ್ರು, ಕಾಲ್ ಕಾಲಿಗೆ ಬೀಳ್ತಾರೆ ಸಿಕ್ಕಿದವರೆಲ್ಲ. ಯಾರು ಕೇಳಲ್ಲ. ತಾಲೂಕು ಆಡಳಿತ ಏನ್ ಮಾಡ್ತಾ ಇದ್ದಾರೆ, ತಹಸೀಲ್ದಾರ್ ಏನ್ ಮಾಡ್ತಾ ಇದ್ರು, ಮತ್ತೆ ಕಮಿಷನರ್ ಏನ್ ಮಾಡ್ತಾ ಇದ್ರು, ಯಾರು MLA ಇಲ್ಲ.
ಏನ್ MLA ಇಲ್ಲ ಬಿಡ್ರಿ, ಬೆಂಗಳೂರಾಗರೆ ಬೇಡ.
ಇವ್ರು ಮಾಡ್ಬೇಕಲ್ಲ, ಇವ್ರದ್ದು ವೈಫಲ್ಯ.
ಮತ್ತೆ ಇರೋರೇನು ಇವ್ರು? ಹಂಗಾರೆ ಇವ್ರು ಕಣ್ಣು ಮುಂದೆ ಘಟನೆ ನಡೆದಿರೋದು, ಕಣ್ಣು ಮುಂದೆ ಘಟನೆ ನಡೆದಾಗ ಇವ್ರು ಸ್ಪಂದಿಸಲ್ಲ ಅಂದ್ರೆ ಬೇರೆ ಕಡೆ ಮಾಡಿದ್ರೆ ಇದಾಗ್ತಾರೆ, ಇವ್ರು ಸ್ಪಂದಿಸ್ತಾರ?
ಅಣ್ಣ. ಅಲ್ಲಿಂದ ಅವ್ರು ಇದಾದ್ಮೇಲೆ ನಾವೇ ಎಲ್ಲರನ್ನ ಅಲ್ಲಿರೋ ಅಧಿಕಾರಿಗಳನ್ನೇ ಅವ್ರನ್ನೆಲ್ಲ ಹಾಸ್ಪಿಟ್ಲಿಗೆ ಕಳಿಸಿದ್ದು. ಅಲ್ಲಿ ಯಾವ್ದೋ ಏನು ವೆಹಿಕಲ್ ಇರ್ಲಿಲ್ಲ.
ಆಸ್ಪತ್ರೆ ಹೋಗ್ಬಿಟ್ಟು ಅಷ್ಟೇ ಬಿಟ್ಟು ಹೋಗ್ಬಿಟ್ರು,
ಮುಂದೆ ಏನಾಯ್ತು?
ಹೋನಣ್ಣ
ಮುಂದೆ ಏನಾಯ್ತು?
ಯಾರು ನೋಡ್ಲಿಲ್ಲ ಅವ್ರನ್ನ. ನಾವು ಹೋದಾಗ ಯಾರು ಕೇಳ್ತಾ ಇಲ್ಲ ಅವ್ರನ್ನ, ಯಾರು.
ಮುಂದೆ ಏನಾಯ್ತು ಹೇಳ್ರಿ?
ಅಣ್ಣ, ಅವರಿಗೆ ನಿವೇಶನ ಕೊಡ್ತೀವಿ
ಈಗ ಎಲ್ಲ ಒಂದ್ ಕಡೆ
ಒಂದು ಅಶೂರೆನ್ಸ್ ಬರ್ಲಿ ಅವ್ರಿಗೆ, ಭಯ ಅಲ್ಲ ಮತ್ತೆ.
ಎಲ್ಲಿ ಅದೇ ಜಾಗದಲ್ಲಿ. ಇಲ್ಲಣ್ಣ, ಹೇಳಿದ್ವಲ್ಲ, ಅವರು ವಾರ್ಡ್ ಕೌನ್ಸಿಲ್ ಕರೆಸಿ ನಿನ್ನೆ 10:30 ಹೋದ ನಾವು 1:30 ಮೇಲೆ ಈ ಘಟನೆ ಆಗಿದ್ದು. 10:30 ತಕನಿಂದ 1:30 ತನಕ ನಾವು ಅಲ್ಲಿ ಜೊತೆಲೇ ಇದ್ವಿ, ಎಲ್ಲಾನು ಮಾತಾಡಿದ್ವಿ. ಜಮೀನ್ಗೂ ಕರ್ಕೊಂಡು ಹೋಗಕ್ ಬರ್ರಿ, ಕರ್ಕೊಂಡು ಹೋಗ್ತೀವಿ, ಅಲ್ಲಿ ಇದನ್ನ ಮಾಡಿಸ್ಕೊಡ್ತೀವಿ ಅಂತಾನೆ ಎಲ್ಲಾನು ಹೇಳಿದ್ವಿ. 1-2 ಗಂಟೆ ಅಲ್ಲ, 3 ಗಂಟೆನೇ ಆ ರಂಗರಾಜು ವಾರ್ಡ್ ಕೌನ್ಸಿಲ್ ರಂಗರಾಜುನ ಜೊತೆಲಿದ್ದ ಅವನೇ ನೀನೇ ಮಾತಾಡಪ್ಪ ಅಂತ. ಅವ್ರು 30 ಸೈಟ್ ಕೇಳಿದ್ರು, ನಾವೊಂದು 20 ಕೊಡ್ತೀವಪ್ಪ. ಜಮೀನು ಕೇಳಿದ್ರು, ಜಮೀನು ಇಲ್ಲಿ ಕೊಡಕ್ ಬರಲ್ಲಪ್ಪ ಜಮೀನು ಅಂತ.
ಎಲ್ಲ ಕನ್ವಿನ್ಸ್ ಆಗ್ತಾರೆ. ಅವ್ರಿಗೆ ಒಂದು ಅಶೂರೆನ್ಸ್ ಬೇಕೀಗ, ಒಂದು
ಹಾ
ಇನ್ಸೂರೆನ್ಸ್ ಬೇಕು.
ಕೊಡ್ತೀವಿ ಅಂತ ಹೇಳಿದವರಿಗೆ 20 ಕೊಡ್ತೀವಿ ಅಂತ
ದಾಖಲೆ ಬೇಕು ಅವ್ರಿಗೆ. ಬೇರೆ ಕಡೆಯಿಂದಾದ್ರೂ ಕೊಡ್ತೀವಿ ಅನ್ನೋದು
ಹಾ
ಅಧ್ಯಕ್ಷರು ಕಮಿಷನ್ ಇಬ್ಬರು ಸೇರಿ ಸಿಕ್ಕೊಂಡಿದ್ರು.
ದಾಖಲೆ ಇಟ್ಬಿಟ್ರೆ ಸಾಕು ಅವ್ರಿಗೆ, ಒಪ್ಕೊಂಡ್ಬಿಡ್ತಾರೆ ಅವರು. ಅವರೆಲ್ಲ ಅದಕ್ಕೆ ಆತಂಕ ಅಷ್ಟೇ.
ಅಣ್ಣ, ಎಲ್ಲ ಅಧಿಕಾರಿಗಳು ಹೇಳಿದಾರಣ್ಣ, ಕೊಟ್ಟೆ ಕೊಡೋಣ ಅವ್ರಿಗೆ, ನಿನ್ನೆ ಹೇಳಿದಾರಣ್ಣ.
ಯಾವ ರೈತರಿಗೆ ಆಗಿಲ್ಲ ಅವ್ರಿಗೆ ಕೈ ಕಟ್ಟಿರ್ತಾರೆ 1 ವರ್ಷ ಮಾಡಿ ವರ್ಷ
ವಿಷಾಪುರ ಮಠದ ಬಿಡುವಾಗಿದ್ದು ನೀವು ಅದು ತಪ್ಪು ಮಾಡಿದ್ದೀರಿ.
ಇಲ್ಲಿವರೆಗೂ ಬಿಡಬಾರ್ದಾಗಿತ್ತು.
ಸರ್, ಈಗ ಕಾಡುಗೊಲ್ಲ ಸಮುದಾಯದಲ್ಲಿ ಹೇಳ್ದಂಗೆ ಈಗ ಅವ್ರ ಲಕ್ಷ್ಮೀಕಾಂತರಾಜ್ ಅವ್ರದ್ದು ಕ್ರಿಟಿಕಲ್ ಪೊಸಿಷನ್ ಇದೆ. ಅವ್ರು ಏನ್ ಬೇಕು ಆಗ್ಬಾರ್ದು. ಅವ್ರ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಯಾರು ಹೊಣೆ ಆಗ್ತಾರೆ ಸರ್?
ಜೀವಾವಧಿ ಏನ್ ಮಾಡ್ತಾರೆ?
ಯಾರು ಮಾಡ್ತಾರೆ ಈಗ?
ಇಲ್ಲ, ಆ ಥರ ಏನಿಲ್ಲ.
20%
ಬೆಳಿಗ್ಗೆ ಮಾತಾಡಿದೆ, ಚೆನ್ನಾಗಿದ್ದಾರೆ, ಚೆನ್ನಾಗಿ ಬರ್ತಾರೆ, ಅದು
ಎಲ್ಲ ಒಳ್ಳೇದಾಗ್ಲಿ.
ಚೆನ್ನಾಗಿದೆ ರಾತ್ರಿ.
ನಂಬಿಕೆ ಇದೆ ನಮ್ಗೆ.
ಅಲ್ಲ, ಆ ಮಟ್ಟದ
ಹೋಗ್ತಾರೆ.
ಸಮಯ ಆಗ್ಬೇಕು ಸರ್.
ಬಿಡಬಾರ್ದಿತ್ತು ನೀವು ಅಂತ ಹೇಳ್ತಾರೆ.
ನಿನ್ನೆ ಅವರಿಗೆ ಬೇಗ ಕಳ್ಸಿದ್ರೆ ಬದುಕೋರು, ಅವ್ರು ಯಾರು ಕಳ್ಸೋದಿಲ್ಲ. ಕೇಳ್ತಾರೆ ಹಾಸ್ಪಿಟಲ್ ಯಾರು
ಇಲ್ಲ ಇಲ್ಲ,
ಕಣ್ಣ ನೋಡಿದ ವಿಚಾರ ಪೊಲೀಸರು ಹೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರೆ.
ಬದುಕೋರಿಲ್ಲ, ಕೇಳೋರೇ ಇಲ್ಲ ಅವ್ರನ್ನ. ಯಾರು.
ನಾವು ಕಣ್ಣ ನೋಡಿ ವಿಚಾರ.
ಅಲ್ಲಲ್ಲ, ಕರೆಕ್ಟ್ ಅದು ನೀವು ಹೇಳಿದ್ದು.
ಅಲ್ಲಿ ನೀನೇ ಅನ್ನೋರಿಲ್ಲ. ಒಬ್ಬ ಅಧಿಕಾರಿ ಡಾಕ್ಟರ್ ಮಾಡಿದ್ರೆ ಸತ್ತಿರೋ ಕೊಯ್ಯಕ್ ಹೆಣ ಕೊಯ್ಯಕ್ ಹೋದ್ರೆ ಇಲ್ಲಿ ಸಾಯ್ತಾರ, ನೀವು ಬದುಕಿಸ್ತಿಲ್ಲ, ಡಾಕ್ಟರ್ ಓದಿಲ್ಲ, ಏನ್ ಮಾಡ್ತಾರೆ?
ಬೇಡ್ರಿ, ಅಧಿಕಾರಿಗಳನ್ನ ಮುಂದ್ಬಿಟ್ಟು ಬೇಗ ಬೇಗ ಏನ್ ಲೀಗಲ್ ಆಗೈತೆ
ಇಲ್ಲಣ್ಣ, ಈಗ ಹೇಳಿದ್ವಲ್ಲ ನಿಮ್ಗೆ ಅಣ್ಣ, MP election ಇನ್ನ ಮುಂದಿನ ದಟ್ಟಿ ನಾವೇನೆ, ನಾವು ಶಾಸಕರು ಎಲ್ಲಾರ್ನೂ ಸುಮಾರು ಸರಿ ಕರೆಸಿ ಮಾತಾಡಿದೀವಿ.
ಸೀರಿಯಸ್ ಮಾಡ್ಕೊಂಡ್ರಿ ಇದನ್ನ ಅರ್ಥ ಹಾಕೊಂಡ್ರಿ ಅಧಿಕಾರಿಗಳ ಮೇಲೆ. ಮಾತಾಡಿ.
ಇದೇನು ಒಂದು ವರ್ಷದಿಟ್ಟು ನಡೀತಾ ಇರೋದು ಇದು. ಲಾಸ್ಟ್ ಟೈಮು ಮಾರ್ಚಿನಾಗ MP election declare ಆಗಿದ್ದಕ್ಕೆ ಸುಮ್ಮನಾದ್ವಿ, ಬಿಡಪ್ಪ ಯಾಕೆ ಅದಾಗ್ಲಿ ಅಂತನ.
ಆಯ್ತಣ್ಣ, ಹೇಳ್ತೀನಿ ಅಲ್ವಾ?
ಅವತ್ತಿಂದನೂ ಅವ್ರ ಜೊತೆ ನಾವು ಒಡನಾಡ್ತಾಗ ಇದ್ದೀವಿ. ಕರ್ಸಿದ್ದು ಮಾಡಿದ್ರೆ ಸಾಹೇಬರು ಸಮೇತನ ಅವ್ರಿಗೆ ಮನವಿ ಕೊಡ್ರಿ, ನಾನೆಲ್ಲ ಮಾಡಿಸ್ಕೊಡ್ತೀನಿ ಅಂತಂದು ಅವ್ರ ಹತ್ರನೇ ಅರ್ಜಿ ಕೊಡ್ಸಿದ್ದಾರೆ. DC ಅವರಿಗೆ, AC ಅವರಿಗೆ, ಮಿನಿಸ್ಟ್ರಿಗೆ, CMಗೆ ಎಲ್ಲರಿಗೂ ಅವರೇ ಕೊಟ್ಟು ಬರ್ರಿ ಅಂತಂದು ಅವ್ರ ಕಡೆಯಿಂದ ರೆಡಿ ಮಾಡಿಸಿ ಕೊಟ್ಟಿದ್ದಾರೆ, ಬದಲಿ ಕೊಡೋಣ ಅಂತನ.
ಯಾವಾಗ ಅರ್ಜಿ ಕೊಟ್ಟರೆ ಯಾವಾಗ? ಅರ್ಜಿ ಕೊಟ್ಟರೆ ಯಾವಾಗ?
ಅವರು ಯಾವಾಗ ಕೊಟ್ಟರು ಡೇಟ್ ಗೊತ್ತಿಲ್ಲ. ಅವು ಲಾಸ್ಟ್ ಟೈಮ್ ಕೊಡ್ರಿ ಅಂತಂದು ಹೇಳಿದಾಗ ನಾವಿದ್ವಿ. ಯಾವ ಕೊಟ್ಟು
ಅರ್ಜಿ ಕೊಟ್ಟಿದ್ದಂತವ್ರಿಗೆ ಏನೋ ಕೊಟ್ಟಿದ್ದಾರೆ, ಯಾರು
ಹಾ.
ಅಣ್ಣ 20-30 ವರ್ಷ ಗೈಕಂಡ್ರಿಗೆ ಏನೂ ಆಗಿದ್ದಿಲ್ಲ. 6 ತಿಂಗಳು 3 ತಿಂಗಳು ಕೊಟ್ಟವ್ರಿಗೆ ಸಡನ್ ಆಗಿ ಹೆಂಗನಾಗುತ್ತೆ? ಗೌರ್ಮೆಂಟ್ ಇದರಲ್ಲಿ 5 ಕಿಲೋಮೀಟರ್ ವ್ಯಾಪ್ತಿಲಿ ಕೊಡಕ್ ಬರಲ್ಲ ಅಂತ ಹೇಳಿದ್ದಾರೆ.
ವಿಡಿಯೋ ಮಾಡ್ಕೊಂಡ್ ಬಂದಿದ್ರಲ್ಲ ಅವರಲ್ಲಿ ಸಡನ್ ಆಗಿ ಬಿಟ್ಟರೆ ಹೊರಗೆ ಬಿಡ್ತಾರೆ.
ಸಡನ್ ಆಗಿ ನಾವು ಏನು ಹೇಳಿಲ್ಲ, 17ರಿಂದಲೂ ಅದು ನಡೀತಾ ಇತ್ತು
ರಮೇಶ್ ಒಂದೇ, ರಮೇಶ್ ರಮೇಶ್ ಒಂದ್ ಲೈನ್, ರಮೇಶ್ ಒಂದ್ ಲೈನ್ ಈಸಿನೇ. ಇದು ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ಅಂತ ಪದ ಐತಲ್ಲ, ಇದು ಸಿಎಂ ತಗೊಂಡು
ಅಣ್ಣ.
ಹಾ.
ಹೋಗುತ್ತೆ, ಒಂದೇ ದೊಡ್ಡದಲ್ಲ ಅದು, ದೊಡ್ಡದು ಅಲ್ಲೇ ಅಲ್ಲ.
ಅಣ್ಣ ಇದೇ ಐಬಿಲಿ AC DC ಅವರು ಅವ್ರನ್ನ ಕರೆಸೇ ಮಾತಾಡಿ, ನೀವು ಬದ್ಲಿ ಜಮೀನು DC ಅವರೇನೆ ಕೊಡೋಣ ಅಂತಂದು ಅವ್ರು ಎಲ್ಲರಿಗೂ ಹೇಳಿದ್ದಾರೆ. ನೀವು ಅದನ್ನ ವಿಚಾರ ಮಾಡ್ರಿ.
ಒಪ್ಕೊಂಡಿದ್ರು ಅವರು.
ಅವತ್ತು ಒಪ್ಕೊಂಡು ಹೋದ್ರು,
ಇಲ್ಲ ಇಲ್ಲ, ನಿನ್ನೆ ಅವ್ರು ಏನ್ ಸ್ಟೇಟ್ಮೆಂಟ್ ಕೊಡೋದು ಅಲ್ಲ, ಸ್ಟೇಟ್ಮೆಂಟ್ ಐತೆ ನಮ್ಮ ಹತ್ರ.
ಸ್ಟೇಟ್ಮೆಂಟ್ ಐತೆ. ಇಲ್ಲಿ ಇದೇ ರೂಮಲ್ಲಿ ಕುತ್ಕೊಂಡು ಮಾತಾಡಿದಾಗ ಎಲ್ಲರೂ ಇದ್ರು.
ಏನ್ ಗೊತ್ತಾ, ಕೊಟ್ಟಿದ್ರೆ DC ಮುಂದೆ ಕೊಡೋದು, ನಮ್ ಟಚ್ಚೇ ಮಾಡಿಲ್ಲ ಅವ್ರು ಅಂತ.
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಸರ್, ಇನ್ನ 4 ಸಲ ನಿಮಗೆ
ಅಣ್ಣ,
ಇಲ್ಲೇನೇನೆ ಐಬಿಲಲ್ಲೇ ಕರೆಸಿ ಮಾತಾಡಿದ್ದಾರೆ.
ಕರ್ಸಿ ಹೇಳಿದ್ದಾರೆ.
ಅವ್ರು ಯಾರೋ ಬಂದಿದ್ದಾರೆ, ರಾಜಣ್ಣನೋ ಏನೋ,
ಅಲ್ಲ, ನಿನ್ನೆ ಮೊನ್ನೆ ವಿಚಾರ ಇರ್ಬೋದು, ಇದು ತಿಂಗಳಿಂದ DC ಅವರು.
ಅವರೇ ಕರ್ಕೊಂಡ್ ಬಂದಿದ್ದು.
ಸಿಎಂ ಉದ್ದೇಶಕ್ಕೆ ನಾನು ಹೇಳ್ತಾರೆ ತಹಸೀಲ್ದಾರ್ನ.
ಹ್ಞೂನಣ್ಣ, ಈಗ ನೀವ್ ಹೇಳಿದಿರ, ಈಗ
ಎಲ್ಲರೂ ಕರ್ಸಿ ಮಾತಾಡಿದಾರೆ ಸರ್, ಕರ್ಸಿದಾರೆ ಸರ್.
ಇಲ್ಲ, ಕರ್ಸಿದ್ರು ಕರ್ಸಿದ್ರು ರಮೇಶ್, ಒಂದ್ಸಲಿ ಬಂದು ಸುಳ್ಳು ಹೇಳಿದ್ರು ಅವರು.
ಇಲ್ಲ, ಇದು ಈ ಮಾಹಿತಿ ಸುಳ್ಳು, ಕರ್ಸಿ ಮಾತಾಡಿದಾರೆ.
ಆಕ್ಚುಲಿ ಕರ್ಸಿ ಮಾತಾಡಿದ್ರು.
ಅಣ್ಣ ನೀವ್ ಹೇಳಿದಿರ, ಮಾತಾಡಿ ನಾಳೆ ಮಾತಾಡಕ್ ಹೇಳ್ತೀವಿ.
ಯಾರು?